ಜಿ ಆರ್ ಬಿ ತುಪ್ಪ, ಅರ್ಧ ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ರವೆ. ಕೇಸರಿ ಭತ್ತಲ್ಲ ಕಣ, ರವೆ ಉಂಡೆ ಥರನೇ ಆಯ್ತದೆ. ಸರ್ ಬನ್ನಿ ಬನ್ನಿ ಸರ್, ಇವನ್ನೇ ಇಟ್ಕೊಂಡೋಗ್ರಿ.
ವಾಸನೆ ಜಿದ್ದೋಗಿಲ್ಲ.
ಇಲ್ಲೇ ಇದ್ದಾನೆ ನೋಡಿ, ಇಟ್ಕೊಂಡೋಗಿ ಸರ್.
ವಾಪಸ್
ಇವನು ಎಲ್ರಿಗೂ ಹೊಡಿತಾನೆ, ತೀಟ್ಲೆ ಮಾಡ್ತಾನೆ, ಗಲಾಟೆ ಮಾಡ್ತಾನೆ. ಜಿ ಆರ್ ಬಿ ತುಪ್ಪ, ಅರ್ಧ ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ರವೆ, ದ್ರಾಕ್ಷಿ, ಗೋಡಂಬಿ ಒಂದಿಷ್ಟು, ಮತ್ತು ಒಂದು ಅರ್ಧ ಹೋಳಷ್ಟು ಕೊಬ್ಬರಿ.
ಏನ್ಲಾ?
ಜಿ ಆರ್ ಬಿ ತುಪ್ಪ
ಅಲ್ಲೇ ಪ್ಲೇಟು ಅಲ್ಲಿಟ್ಟು.
ಏನು ಏನು
ಚೆನ್ನಾಗಿ ಹುರ್ಕೋಬೇಕು.
ಸಾನು, ನಂಗೆ ನಿದ್ದೆ ಬರ್ತಾ ಇದೆ. ಏನು
ಇದಾಯ್ತಲ್ವಾ, ಇದಕ್ಕೆ ರವೆ ಹಾಕೋದು.
ಕೊಟ್ಬಿಡ್ಲ ಗುಂಡ ಅವಳಿಗೆ. ಇನ್ನೊಂದು ತಗೊಂಡು ಮಾಡ್ಕೋಗಿ. ಏ, ಇನ್ನೊಂದು ತಗೊಂಡು ನೆಗಿಬೇಡ ಅಲ್ಲಿ. ಇನ್ನೊಂದು ತಗೋಗೆ. ಇನ್ನೊಂದು ತಗೋ.
ಹೊಟ್ಟೋಯ್ತಮ್ಮ ಅದಕ್ಕೆ.
ಹಾಂ, ಏನಪ್ಪ ಅದು? ಕೊಟ್ಟು ಕೊಡು, ಸರಿ ಮಾಡ್ಕೊಡ್ತೀನಿ ನಾನು. ಕಡಲೆಕಾಯಿ ಹಾಕಕ್ಕೆ ಅಲ್ಲಿ ತಗೊಳ್ಳಿ.
ಸಣ್ಣ ಉರಿ ಮಾಡ್ಕೊಂಡು ಹುರಿಬೇಕಿತ್ತು.
ಕೊಟ್ಬಿಡು ಮಗನೇ, ನಿನ್ ಜಾಣ ಅಲ್ವಪ್ಪ.
ವಾಶಕ್ಕೆ ಅವ್ರಿಗೆಲ್ಲ ಬರಕ್ಕೆ ಹೇಳ್ದ.
ಇಲ್ಲಿ ಗೊಂಬೆ.
ಕಟ್ ಮಾಡವ, ಇದನ್ನ ತೆಗಿವ, ಹತ್ರದಲ್ಲಿ ತೆಗಿ. ಹಂಗೆ ಅದು ಎರಡು ಹಾಕಿದ್ರೆ ಮುಂದಕ್ಕೆ ಹೋಗ್ತದೆ, ಮಧ್ಯದ ಹಾಕಿದ್ರೆ ಹಿಂದಕ್ಕೆ ಹೋಗ್ತದೆ.
ಹ್ಞೂ ಹ್ಞೂ
ಹಂಗೆ ಶೂಟ್ ಆಯ್ತಾ ಇರ್ತದೆ, ಹಂಗೆ ಮಾಡ್ಕೋಬೇಕು. ಚಿರೋಟಿ ರವೆ ಹಾಕಬೇಕು. ಚಿರೋಟಿ ರವೆ ಹಾಕಿದ್ರೆ ಮಾತ್ರ ರವೆ ಉಂಡೆ ಚೆನ್ನಾಗಿ ಬರೋದು.
ಅದೇನೋ ವಾಸನೆ ಹೊಡಿತಾ ಇದೆ ಅಂತ ಮುಚ್ಕೊತಾರೆ.
ಏ, ಗಮ್ ಅಂತ ಐತ್ ಕಣ ವಾಸನೆ, ಗಮ್ ಅಂತ ಐತಿ, ಗಮ್.
ನಿನಗೇನಿಲ್ಲ, ನಿನಗೆ ಕೊಡಲ್ಲ ರವೆ ಉಂಡೆ, ನಿನ್ಗಿಲ್ಲ. ಕಟ್ ಮಾಡು ಆಮೇಲೆ.
ಅಶ.
ಹ್ಞೂ, ಇದು ಉಟ್ಕೊಳ್ಳೋದು.
ಯಾಕೆ ಬಂದೆ ಇಲ್ಲಿ ಸಾನು? ಇನ್ನೊಂದು ತಗೋ.
ಸಾನು ಚಾಕ್ಲೇಟ್ ತಗೊಡ್ತೀನಿ ಬಾ ಮಗಳೇ. ನಿಂಗೆ ಚಾಕ್ಲೇಟ್ ಬೇಕಾ ಬೇಡವಾ? ಬಾ, ನಿಂಗೆ ಚಾಕ್ಲೇಟ್ ತಗೊಡ್ತೀನಿ.
ನೋಡ್ದಾ, ಅವನಿಗಿಲ್ಲ, ತೀಟೆ ಮಾಡ್ತಾನೆ, ಅವನಿಗಿಲ್ಲ, ತಗೋಬಾ.
ಅವನಿಗಿಲ್ಲ, ಅವ್ನು ತಗೊಡಲ್ಲ ಅವನಿಗೆ. ಅವ್ನು ತೀಟ್ಲೆ, ಅವ್ನು ತೀಟ್ಲೆ ಅಂದರೆ ತೀಟ್ಲೆ ಅವನು.
ಏನಾಯ್ತು?
ಏಯ್ ಬಿಡು,
ಹೊಡ್ದಾಕ್ಬಿಡ್ತೀನಿ ಈಗ ಮನೆ ಕಡೆ.
ಕಟಾಕವನ್ನ ಕಟಾಕಿದ್ಯಲ್ವಾ?
ಏ, ಎದ್ದೋಯ್ತೀನಿ ಬಿಡತ್ತಾಗ ನಾನು ಮನೆಯಿಂದ ಆಚೆ ಹೋಯ್ತೀನಿ.
ಅವನು ಹಂಗೆ ಇಲ್ಲ ಅವನು. ನೋಡಿ ಇಲ್ಲಿ ಎಲ್ಲ ಹಿಂಗೆ ಚಿಂದ್ ಚಿಂದಿ ಚಿತ್ರಣ ಮಾಡೋದು. ಬಾಮ್ಮ, ಡೈರಿ ಮಿಲ್ಕ್ ಬೇಕಮ್ಮ ನಿನಗೆ?
ಬರಲ್ಲ ಕಣ, ನಾನು ಇಲ್ಲಿ ಹೋಯ್ತೀನಿಲ್ಲ, ಬರಲ್ಲ ನಾನು.
ಡೈರಿ ಮಿಲ್ಕು ಬಾ, ನಾನು ಡೈರಿ ಮಿಲ್ಕ್ ಕೊಡಿಸಿ ನಿನಗೆ ಚಾಕ್ಲೇಟ್ ತಗೊಟ್ಟು ರವೆ ಉಂಡೆ ಕೊಡ್ತೀನಿ ನಿಂಗೆ. ಅವನು ಕೊಡಲ್ಲ ಅವನಿಗೆ, ನಿಂಗೆ ಕೊಡಲ್ಲ ಕಣೋ.
ಅಲ್ಲಿ ರವೆ ಉಂಡೆ ಮಾಡ್ತಾವಲ್ಲ, ಕೊಡಲ್ವ?
ನನ್ನ ನನ್ನ ನನಗೆ ಏನಂದೆ ಬೈತಿ ಅಲ್ವಾ?
ಇಲ್ಲ, ಇಲ್ಲಿಗೆ ಇಲ್ಲಿ ಕಣ.
ಕೊಡಲ್ಲ. ಇನ್ನೂ ಉರಿಬೇಕು, ಚೆನ್ನಾಗಿ ಉರಿಬೇಕು. ರವೆ ಉರಿಯೋದೇ ಒಂದು ಹದ. ರವೆ ಒಂದು ಹುರಿದ್ಮೇಲೆ ಇನ್ನೇನು ಹತ್ತು ನಿಮಿಷದ ಕೆಲಸ. ಇಲ್ಲಿ ಯಾರು ಗುಂಡಿ ಏನು ಮಾಡ್ತಿದ್ಯಾ ಬಾಮಂಗ್ಳೆ? ಯಾಕು?
ಯಾಕೆ ನೀನು
ಹ್ಞೂ, ಅಭಿ ಕರ್ಕೊಬತ್ತಾನೆ ಪೊಲೀಸ್ನ ನಿಂಗೆ ಹೊಡ್ಸೋಕ್ಕೆ. ಅವಳಿಗೆ ಹೊಡ್ದ ನೀನು? ಹೊಡ್ದ ಅವಳಿಗೆ? ಸಾನುಗೆ ಹೊಡ್ದ? ಹೊಡ್ದೆ ಅಲ್ವಾ ಸಾನುಗೆ? ಹೊಡ್ದಿದ್ಯಾ? ಸಾನು ಕಂಪ್ಲೇಂಟ್ ಕೊಡೆ, ಹೊಡಿಲಿ ಇವನಿಗೆ, ತಪ್ಪಾಯ್ತನು ಅವಳು ಅನ್ನೋ ಅವಳಿಗೆ.
ಸರಿ ಆಗ್ಲಿ. ಏ, ಏನ
ಪೊಲೀಸ್ ಬರ್ತಾವ್ರಲ್ಲ ಇರು, ಪೊಲೀಸ್ ಹಿಡ್ಕೊ ಹೋಗ್ಲಿ.
ಏನ
ಫೋನ್ ಕೊಡಲ್ಲ. ಯಾಕೆ ಕೊಡ್ಬೇಕು ಫೋನು? ನಿಮ್ಮ ಅಪ್ಪ ತಂದು ಕೊಟ್ಟೈತಾ?
ತಡಿ, ನೀರು ಕುಡಿ.
ಫಸ್ಟು
ಇದ್ಲುಘಟ್ಟ
ನೋಡಿ ಇಲ್ಲಿ ರಿಬ್ಬನ್.
ಹೋಗಿ ಇದ್ಲುಘಟ್ಟಕ್ಕೆ. ಪೊಲೀಸ್ನವರೇ ಬನ್ನಿ, ಎಲ್ಲಿದ್ದೀರಾ? ಇಲ್ಲೇ ಇಲ್ಲೇ ಅವನೇ ನೋಡಿ, ಕಳ್ಳ ಕಳ್ಳ ಇವನು.
ಹೋಯ್ತು ಆಗಲ ವಾಂತಿ
ಅವಳಿಗೂ ಸಾನು ಹೊಡೆದಿದ್ದಾನೆ, ಜೋರಾಗಿ ಹೊಡೆದವನೆ ಸಾನುಗೆ. ಕಣ್ಣತ್ರ ಇಲ್ಲೆಲ್ಲ ಹೊಡೆದ್ಬಿಟ್ಟವನೆ. ಹೊಡೆದೇ ಇಲ್ವಾ ಕಣ್ಣತ್ರ ಎಲ್ಲ? ಮಾಡ್ತಾರೆ ಈಗ ದೊಣ್ಣೆ ಎಲ್ಲ ತಗೊಬಂದು ಸೊಳ್ಳೆ ರೂಮ್ ಕರ್ಕೋಗ್ಬಿಡ್ತಾರೆ. ಸೊಳ್ಳೆ ರೂಮಲ್ಲಿ ಸೊಳ್ಳೆ ಕಚ್ತದೆ, ಬಿಡ್ತಾರೆ ಸೊಳ್ಳೆ.
ಹಾಕ್ತಾನೆ ಸುಮಾರು ದಿನನೇ
ಹೋಯ್ತೀಯಾ?
ತುಂಬ ದಿನ ಆಗೋಯ್ತಲ್ಲ ನಾನು ಹಾಕ್ತಾ ಇಲ್ಲ.
ಸೊಳ್ಳೆ ರೂಮ್ ಬಿಡಿಸ್ತೀನಿ. ತಪ್ಪಾಯ್ತು ಮತ್ತೆ ಅವ್ರಿಗೆ.
ಹುಷಾರು
ಸಾರಿ ಕೇಳು,
ಮುದ್ಕಿ ದವಡೆಲ್ಲ ಒಚ್ಕೊಬೇಡ, ತಿನ್ನು.
ಸಾನು ಕೇಳು ಸಾರಿ. ಏನು
ಕುತ್ಕೊಳ್ಳಿ, ಎಲ್ಲ ಬಿಸಿಲು ಕೂತ್ಕೊಳ್ಳಿ. ಅಲ್ಲ ವಾಸನೆ ಬಂತು ಎಲ್ಲಾ ಗಲೀಜು.
ಇವನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ ಬಾರೆ, ಹಿಡ್ಕೊಂಡು ಹೋಗಿ ಹೊಡಿಲಿ ಇವನ್ನ.
ಒಂದು ವಾರ ಸ್ನಾನ ಮಾಡಿಸಿದ್ರು ಒಳ್ತಲೆ ವಾಸನೆ ಹೋಗಿ.
ತಿನ್ಕೊಳವಾ.
ಹಾಂ, ಅರೆಸ್ಟ್ ಆಯ್ತಾರೆ ಈಗ, ನಿನ್ನೆ ಎಳ್ಕೊಂಡು ಹೋಗ್ತಾರೆ. ಇವನೇ ಗುಂಡ, ಗುಂಡನ್ನೇ ಎಳ್ಕೊಂಡು ಹೋಗೋದು.
ಒಂದ್ ವಾರ ಕಂಟ ಶಾಂಪು ಹಾಕಿ ಹಾಕಿ ತಲೆಗೆ ಸ್ನಾನ ಮಾಡಿಸಿದ್ರು ವಾಸನೆ ಜಿದ್ದೋಗಿಲ್ಲ.
ಬಂದರು ಪೊಲೀಸ್ನವರು. ಸರ್ ಬನ್ನಿ ಬನ್ನಿ ಸರ್, ಇವನ್ನೇ ಹಿಡ್ಕೊಂಡೋಗ್ರಿ. ಇಲ್ಲೇ ಇದ್ದಾನೆ ನೋಡಿ, ಹಿಡ್ಕೊಂಡೋಗಿ ಸರ್ ಇವನು.
ಬಿಸಿನೀರು ಕುಡಿ,
ಎಲ್ರಿಗೂ ಹೊಡಿತಾನೆ, ತೀಟ್ಲೆ ಮಾಡ್ತಾನೆ, ಗಲಾಟೆ ಮಾಡ್ತಾನೆ. ರೌಡಿ ಸರ್ ಇವನು, ರೌಡಿ.
ಬಿಸಿ ನೀರು ಕುಡಿಬೇಕು ವಾರ.
ರೌಡಿನ ನೀನು? ಏಯ್
ಸ್ವಲ್ಪ ಹೊತ್ತು ಆಟಾಡ್ಲಿ.
ರೌಡಿನ ನೀನು?
ಬಕೆಟ್ ಆಯ್ತು ಬೂದಿ
ರೌಡಿ.
ಒಳಗೆ ಇತ್ತು ಅವತ್ತಿನ.
ತುಪ್ಪ ಕಣವ ಅದು, ಬಿಡಿ ಬೇಡ ತುಪ್ಪ ಹೊಟ್ಟೆ ನೋವು ಹೋಗ್ತದೆ ತಗೋ.
ಏ ತಿನ್ಬೇಡ ಕಣ,
ದ್ರಾಕ್ಷಿ ತಿನ್ನು.
ತಿನ್ಬಿಡು ಮತ್ತೆ.
ಅವ್ನು ಕೊಬೇಡ ಅವನಿಗೆ, ಕೊಬೇಡ ಅವನಿಗೆ ದ್ರಾಕ್ಷಿ.
ಎದೆ ತಿನ್ನು, ಎದೆ ತಿನ್ಬಿಡ.
ಚೀಟ್ಲೆ ರಂಗಣ್ಣ ಅವನು. ಈ ಒಂದು ಮುನ್ನೂರು ಗ್ರಾಮ್ ಅಷ್ಟು, ಇನ್ನೂರಿಂದ ಮುನ್ನೂರು ಗ್ರಾಮ್ ಅಷ್ಟು ಸಕ್ಕರೆ ಹಾಕೋದು.
ಮೂರು ಬೈ ತಿನ್ಬಿಡು ಮೂರು ಬೈ ತಿನ್ಬಿಡು. ತಲೆ ಮಾಡ್ಕೊಂಡು ಹೋಗ್ತೀನಿ ಮೈ ತಲೆ
ಹ್ಮ್
ಹ್ಞೂ, ಮುನ್ನೂರು ಗ್ರಾಮ್ ಅಷ್ಟು ಸಕ್ಕರೆ. ಅರ್ಧ ಕೆ ಜಿ ರವೆಗೆ ಒಂದು ಮುನ್ನೂರು ಗ್ರಾಮ್ ಸಕ್ಕರೆ. ಅದೇ
ಕೊಬ್ಬರಿ ಎಲ್ಲ ಹಾಕಿರ್ತೀರಲ್ಲ,
ಕೊಬ್ಬರಿನೂ ಸ್ವೀಟ್ ಇರುತ್ತಲ್ಲ.
ಕೊಬ್ಬರಿ ಸ್ವೀಟ್ ಅಲ್ಲಿ ಬಂದದು. ಅಯ್ಯೋ, ತಳ ತಳ ಸಣ್ಣ ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ, ಉರಿ ಸಣ್ಣ ಮಾಡ್ಕೊ.
ಹ್ಞೂ, ಕೊಬ್ಬರಿ ಸ್ವೀಟ್ ಇರಲ್ವಾ? ಸಣ್ಣನೇ ಇರೋದು.
ಏನು ಮಾಡೋಕ್ಕಾಗಲ್ಲ, ಮನೆಯೆಲ್ಲ ಅಂಟ್ಕತ್ತೆ, ಬಾಯಿ ತಿನ್ಸ್ಬೇಕು. ಏನವ ಅದು ತಿನ್ಸು.
ಸಣ್ಣ ಉರಿ ಮಾಡಿಕೊಂಡು ಇದನ್ನು ಒಂದು ಹದವಾಗಿ, ಯಾಕೆ ಅಂತ ಹೇಳಿದ್ರೆ ಅದು ಸೀಕಬಿಡ್ತದೆ.
ಅಮ್ಮ ಬರೀ ಕೆಲಸ ಕೊಡೋದು ಕೊಡ್ಬಾರೆ ಒಂದೆಡ ಕೊಡು.
ಏನ
ಹೋಗಿ ಅವ್ರಿಗೆ ರವೆ ಉಂಡೆ ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಯ್ತು.
ಉರ್ಸಿ ಕೈಯಾಡಬೇಕು.
ಅಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಅಲ್ಲಿ ಕಂಫರ್ಟಲ್ಲಿ ಮಾಡೋಕ್ಕಿಟ್ಟಿಲ್ಲ, ಎಲ್ಲ
ದೂರದಿಂದ ಇಡಿ,
ದೂರ ಇಡ್ತಿರೋದು.
ಪಾತ್ರೆಗಳೆಲ್ಲ ತೆಗ್ದು ತೆಗ್ದು ಮೇಲೆ
ಕೊನೆಯದು ಕೊನೆಯದು ಇಡಿ.
ಸಿಕ್ಸ್ ಜೀರೋ
ತುಂಬಿಟ್ಟವಳೆ ನಮ್ಮ ಅತ್ತಿಗೆ.
ಒನ್ ಪ್ಲೇಸ್ ತಾನೇ? ಒನ್ ಮೈ ಇದು
ಹೆಂಗೋ ಮಾಡಿದೆ, ತಕ್ಕ ಮಟ್ಟಿಗೆ ಮಾಡಿದೆ.
ನಂಗೆ ಬರಬೇಕು,
ಒನ್ ಜೀರೋ ಸಿಕ್ಸ್ ಐತಲ್ಲ ಅದು.
ಮಾಡಿ ಎಲ್ಲ ರೆಡಿ ಮಾಡಿ
ನಂಗೆ ಬರ್ಬೇಕು, ಇಲ್ಲ ಇಲ್ಲ.
ನೀವು ಬರ್ಬೇಕಾ?
ಆಮೇಲೆ ಸ್ವಲ್ಪ ಉಂಡೆ ಎಲ್ಲ ಕಟ್ಟಿ ಸ್ವಲ್ಪ ಇದು ಮಾಡಿಬಿಟ್ಟು ಆಮೇಲೆ ಎಲ್ರಿಗೂ ಕೊಡೋಣ ಅಂದ್ಬಿಟ್ಟು ಇದು ಮಾಡಿದೆ. ಇವನು ನೋಡಿದ್ರೆ ಬೇಜಾರು ಮಾಡ್ಕೊಂಡು ಕೂತವನೆ ನನ್ನ ಮೇಲೆ.
ಓ, ಅರೆಸ್ಟ್ ಆಯ್ತ್ಯಾ? ಪೊಲೀಸರೇ ಬನ್ನಿ, ನಿಮ್ಗೆ ಬೈತಾವನೆ. ಬೈತಾ ಇದೆಯಲ್ವಾ? ಆ ಕಡೆಲ್ಲ ತುಂಬ ಸಖತ್ತಾಗಿರುತ್ತೆ. ಪಕ್ಷಿಧಾಮ, ಪಕ್ಷಿಧಾಮ ಇದು ತುಂಬ ಒಂಥರ ಎಲಿಜಿಬಲ್, ತುಂಬ ಚೆನ್ನಾಗಿರುತ್ತೆ. ಇದು ಸೌಂಡ್ ನೋಡಿ, ನಿಶ್ಶಬ್ದವಾಗಿ ಹರಿತದ ನೀರು. ನೈಟ್ ಹೊತ್ತು ಕೇಳಿಸ್ಕೊಳ್ಳೋಕೆ ಚಂದ. ಜುಳು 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 ಅಂತ ಒಂದು ಸೌಂಡ್ ಬರುತ್ತೆ, ಸಖತ್ತಾಗಿರುತ್ತೆ ನೀರು ಸೌಂಡ್.
ನಂತರ ಎಲ್ಲ ಮುಗಿಸ್ಕೊಂಡು ನಾನು ಮನೆ ಕಡೆ ಹೊರಟೆ. ಸೊ ಹಳ್ಳಿಯ ಸೊಬಗು ಮುಂದೆ ಸಿಟಿ ನಶ್ವರ. ಯಾಕೆಂದರೆ ನಾವು ಸಿಟಿಲಿ ಏನೂ ನೋಡಲ್ಲ ರೀ ಮೈಸೂರಲ್ಲಿ. ಇಷ್ಟು ಮಹಾ ಎಷ್ಟು ಇದಾಗಿದೆ ರೀ ಹಳ್ಳಿ. ಏಕೆಂದರೆ it's A great ರೀ. ಏನೋ ಒಂಥರ ಸ ಭೂಮಿಗೆ ಹಸ್ರು ಸೀರೆ ಉಡಿಸ್ದಂಗಿದೆ. ಎಷ್ಟು ಹಸ್ರುಮಯವಾಗಿದೆ ನೋಡಿ. ಆಮೇಲೆ ಈ ವೆದರು, ಈ ವಾತಾವರಣ ಎಲ್ಲೂ ಸಿಗಲ್ಲ. ನಮ್ಮ ಕಡೆ ಎಲ್ಲ ಸುಮ್ಮನೆ ಧೂಳು, ಹೊಗೆ, ಫ್ಯಾಕ್ಟ್ರಿಗಳೆಲ್ಲ ಇದೆಯಲ್ಲ, ಹೊಗೆ ಸಿಕ್ಕಾಪಟ್ಟೆ, ಧೂಳು ಇವೆಲ್ಲ ಆಗುತ್ತೆ. ಸೊ ಇಷ್ಟು ಆರಾಮಾಗಿದೆ ಇಲ್ಲಿ ಜೀವನ ಅಂತ ನೋಡೋದಕ್ಕೆ ಒಂದು ಇದು. ಆಮೇಲೆ ನೀರು ಇಲ್ಲಿ ಕಾವೇರಿ ನೀರು ಹರಿಯೋದು. ಸೊ ನಾವೆಲ್ಲ ಮಂಡ್ಯ ಡಿಸ್ಟಿಕ್ ಅವರಲ್ವ, ಕಾವೇರಿ ನೀರು ಸಮೃದ್ಧಿಯಾಗಿ ಬೆಳಿಬೋದು. ಎಲ್ಲ ಭತ್ತ ಹಾಕಿದ್ದಾರೆ ಫುಲ್ಲು, ಎಲ್ಲಿ ನೋಡಿದ್ರು ಭತ್ತ ಚೆಲ್ಲಿದ್ದಾರೆ. ಒಂಥರ ಈಗಿಂದ ಜನ್ರೇಷನ್ಸ್ಗೆ ಒಂಥರ ಚೆನ್ನಾಗಿದೆ.
ಇದ್ರು ನಮ್ಮ ಹಳ್ಳಿ ಚಂದ ರೀ ಅಲ್ವಾ? ಹಳ್ಳಿಯ ಸೊಬಗು ಚಂದ, ಹಳ್ಳಿ ಚಂದ, ಹಳ್ಳಿ ನೋಟ ಚಂದ, ಎಲ್ಲ ಚಂದ ಹಳ್ಳೀಲಿ. ನನಗೆ ಹಳ್ಳಿ ಅಂದರೆ ತುಂಬ ಇಷ್ಟ. <laughs> ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಹಳ್ಳಿ. ಓಕೆ, ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ, ಓಕೆನಾ? ನನಗಂತೂ ಹಳ್ಳಿ ಅಂದರೆ ತುಂಬ ಇಷ್ಟ. ನಾನು ಹಳ್ಳೀಲಿ ವಾಸ ಮಾಡಬೇಕು ಅಂತ ತುಂಬ ಇಷ್ಟ ನನಗೆ. ಗ್ರೀನರೀಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಸಕ್ಕತ್ತಾಗಿದೆ ನೋಡಿ.
ಏನ್ ಸೂಪರ್ ಆಗಿದೆ ನೋಡಿ. ಹಾ ನೋಡಿ, ಈ ತರ ಏನ್ ಸಿಟಿ ಲೈಫ್ ಹಳ್ಳಿ ಲೈಫ್ ಏನ್ ಚೇಂಜಸ್ ಇಲ್ಲ. ಸೊ ಹಳ್ಳಿಲಿ ಈ ಸಿಟಿ ತರನೇ ಬದುಕ್ತಾರೆ ನೋಡಿ, ಹಸು ಕರುವನ್ನೆಲ್ಲ ಸಾಕೊಂಡು ಆರಾಮಾಗಿದೆ ಲೈಫ್ ಅಂತೂ ಎಂಜಾಯ್. ನನಗಂತೂ ಸಿಟಿಗಿಂತ ಹಳ್ಳಿ ಲೈಫ್ ಇಷ್ಟ. ನಿಮಗೆ ಸಿಟಿ ಲೈಫ್ ಇಷ್ಟನಾ, ಹಳ್ಳಿ ಲೈಫ್ ಇಷ್ಟನಾ? ದಯವಿಟ್ಟು ಕಮೆಂಟಲ್ಲಿ ಹಾಕಿ. Wow, so nice. ಹಸು ಅಂದ್ರೆ ಫ್ರೆಶ್ ಹಾಲು.
ಅಂತೂ ಇಂತೂ ಅಜ್ಜಿ ಮನೆಗೆ ಬಂದು ತಲುಪಿದೆ. So thank you so much ಇಷ್ಟೊತ್ತು ಗಂಟೆ ನೋಡಿದ್ದು. ಹೇಗಿತ್ತು? ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾಳೆ ವಿಡಿಯೋಸ್ ಸಿಗ್ತೀನಿ. Thank you so much, bye bye.